ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ ಮೋಹ ಆಕ್ರೋಶ ಕಾಮ ಹೀಗೆ ಏನಿರುತ್ತೋ ಏನೋ ಆಗಬಾರದ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ ಇದೆಲ್ಲ ಬೇಕಿತ್ತ ಇದೇ ಹೊತ್ತಿನ ವಿಶೇಷ ಏನ್ ಪ್ರಭುವೆ ನಾನು ಕೀರ್ತಿಶ್ರೀ ಔರಾದ್ ಶಾಸಕ ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಯುವತಿಯೊಬ್ಬಳು ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ಲು ನಿಶ್ಚಿತಾರ್ಥ ಮಾಡಿಕೊಂಡು ಬಳಿಕ ಲೈಂಗಿಕವಾಗಿ ಬಳಸಿಕೊಂಡು ಈಗ ಮದುವೆ ಆಗಲು ನಿರಾಕರಿಸ್ತಾ ಇದ್ದಾರೆ ತಮಗೆ ಶಾಸಕರ ಪುತ್ರನಿಂದ ವಂಚನೆ ಆಗಿದೆ ಅಂತ ದೂರು ನೀಡಿದರು ಈ ಪ್ರಕರಣಕ್ಕೆ ಈಗ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಇದಕ್ಕೆ ರಾಜಕೀಯ ತಿರುವು ಪಡ್ಕೊಂಡಿದೆ ಯಾಕೆ ಏನು ಅಂತ ನೋಡೋಣ ಬನ್ನಿ

ನನ್ನ ವಿರುದ್ಧ ಷಡ್ಯಂತರ ಮಾಡ್ತಿದ್ದಾರೆ ಅಂತ ಆರೋಪಿಸ್ತಿರೋ ಅವರಾದ ಶಾಸಕ ಪ್ರಭು ಚೌಹಾಣ್ ನನಗೆ ನ್ಯಾಯ ಕೊಡಿಸಿ ಅಂತ ಬೇಡಿಕೊಳ್ಳುತ್ತಿರೋ ಯುವತೆ ನ್ಯಾಯ ಸಿಗದೆ ಹೋದರೆ ಮನೆಯವರೆಲ್ಲ ಸಾವಿಗೆ ಶರಣಾಗ್ತೀವಿ ಅಂತ ಹೇಳ್ತಿರೋ ಯುವತೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬಿದರ್ನಲ್ಲೇ ಇದಕ್ಕೆಲ್ಲ ಕಾರಣ ಮುರಿದು ಬಿದ್ದಿರೋ ಶಾಸಕನ ಮಗನ ಜೊತೆಗಿನ ನಿಶ್ಚಿತಾರ್ಥ રાજકીય ષડ્યંતર આરોપ મળી પ્રભુ દે માજી સંસદ ભગવંત કૂબા વિરુદ્ધ કીડે ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಶಾಸಕ ಪ್ರಭು ಚೌಹಾಣ್ ಮಗ ಪ್ರತೀಕ್ ಚೌಹಾಣ್ ಜೊತೆಗೆ ಮಹಾರಾಷ್ಟ್ರದ ನಾಂದೇಡ್ ಮೂಲದ ಯುವತಿ ಜೊತೆಗೆ ನಿಶ್ಚಿತಾರ್ಥ ನಡೆದಿತ್ತು ಅದ್ದೂರಿಯಾಗಿ ನಡೆದಿದ್ದ ನಿಶ್ಚಿತಾರ್ಥದಲ್ಲಿ ಲಿಂಗಾಯತ ಮಠಾಧೀಶರು ರಾಜಕಾರಣಿಗಳು ಸರ್ಕಾರಿ ಅಧಿಕಾರಿಗಳು ಎರಡು ಕುಟುಂಬಗಳ ಸಂಬಂಧಿಕರು ಭಾಗವಹಿಸಿದ್ರು ಇದಕ್ಕಾಗಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಕೂಡ ಖರ್ಚು ಮಾಡಿದ್ರು ಹೀಗೆ ನಿಶ್ಚಿತಾರ್ಥ ಆದ ಬಳಿಕ ಇಬ್ಬರ ನಡುವೆ ಅನ್ಯೋನ್ಯತೆ ಬೆಳೆಯಲಿ ಅನ್ನೋ ಕಾರಣಕ್ಕೆ ಇಬ್ಬರು ಡೇಟಿಂಗ್ ಶುರು ಹಚ್ಚಿಕೊಂಡಿದ್ರು ಬೆಂಗಳೂರು ಲಾತೂರು ಶಿರ್ಡಿ ಸೇರಿ ಇಬ್ಬರು ಅನೇಕ ಊರುಗಳನ್ನ ಸುತ್ತಾಡಿದ್ರು ಈ ವೇಳೆ ಹೋಟೆಲ್ ಬುಕ್ಕಿಂಗ್ ಮಾಡಿದ್ದ ಶಾಸಕರ ಪುತ್ರ ಪ್ರತೀಕ್ ಚೌಹಾಣ್ ಯುವತಿ ಜೊತೆ ಲೈಂಗಿಕ ಸಂಬಂಧ ಬೆಳೆಸಿದ್ದ ಯುವತಿ ಆಕ್ಷೇಪ ವ್ಯಕ್ತಪಡಿಸಿದ್ರೆ ನಿಶ್ಚಿತಾರ್ಥ ಆಗಿದೆ ಮದುವೆಯಾಗುವುದು ಪಕ್ಕಾ ಅಲ್ವಾ ಅಂತ ನಂಬಿಸಿ ಸಂಬಂಧ ಬೆಳೆಸಿದ್ದ ಅಂತ ಯುವತಿ ಆರೋಪ ಮಾಡಿದ್ದಾಳೆ ಅವರ ನಡುವೆ ಸುಮಾರು ಆರೇಳು ತಿಂಗಳು ಲವ್ವಿ ಡವ್ವಿ ನಡೆದಿತ್ತು ಊರೂರು ತಿರುಗಿದ ಬಳಿಕ ಮದುವೆ ಆಗೋಕೆ ಪ್ರತೀಕ್ ಚೌಹಾಣ್ ನಿರಾಕರಿಸಿದ್ದಂತೆ ಬಳಿಕ ಎರಡು ಕುಟುಂಬಗಳ ಹಿರಿಯರ ಸಮ್ಮುಖದಲ್ಲಿ ನಿಶ್ಚಿತಾರ್ಥದ ಮೂಲಕ ಏರ್ಪಟ್ಟಿದ್ದ ಸಂಬಂಧ ಕಡಿದುಕೊಳ್ಳಲು ನಿರ್ಧಾರ ಮಾಡಲಾಗಿತ್ತು ಅದರಂತೆ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ ಸುಮಾರು ಏಳೆಂಟು ತಿಂಗಳು ಸುಮ್ಮನಿದ್ದ ಸಂತ್ರಸ್ತ ಯುವತಿ ಈಗ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾಳೆ ಇದರ ಹಿಂದೆ ರಾಜಕೀಯ ಷಡ್ಯಂತ್ರವಿದೆ ಮಾಜಿ ಸಂಸದ ಭಗವಂತ್ ಕೂಬಾ ಯುವತಿಯನ್ನ ಬಳಸಿಕೊಂಡು ನನ್ನನ್ನ ಮುಗಿಸಲು ಯತ್ನಿಸುತ್ತಿದ್ದಾರೆ ಅಂತ ಕೆಲವು ಸಾಕ್ಷ್ಯಗಳ ಸಮೇತ ಪ್ರಭು ಚೌಹಾಣ್ ಆರೋಪಿಸಿದ್ದಾರೆ ವಿತ್ ಫೋಟೋ ಮಾಡ್ತೀನಿ ಮಾಡ್ತೀನಿ ಆಮೇಲೆ ರಿಪ್ಲೈ ನೋಟಿಸ್ ಬಂದಿಲ್ಲ ನೋಟಿಸ್ ಬಂದಿಲ್ಲ ನೋಟಿಸ್ ಬಂದ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಮಾಡ್ತೀನಿ ವಿತ್ ಪ್ರೂಫ್ ತಮ್ಗೆ ಏನ್ ತೋರಿಸಿಲ್ಲ ಸಿ ಟೈಲರ್ ಪಿಕ್ಚರ್ ಹಾಳವ. ಪಿಕ್ಚರ್ ನಾನು ಎಲ್ಲೆ ತೋರಿಸ್ತೀನಿ. ಮಧ್ಯ ಮಧ್ಯ ಹೇಳ್ತಾರೆ ನಾನು ಮಗulo ಮಧ್ಯ ಮಧ್ಯ ಹೇಳ್ತಾರೆ ನಾನು ಬಟ್ ನಾನು ಮಜೂರ್ ಮಜೂರ್ ಮಾಡಿದ್ರೆ ನಾನು ತೋರಿಸ್ತೀನಿ. ಶ್ರೀಮತ್ ಟೈಲರ್ ನೆನೆ देखो ابھی ಐಸೆ ಔರು ಇಂತ ニュース ಕೆಲಸ ಮಾಡ್ತರೆ ಬಡೀನ್ ಗೊತ್ತಿದೆ ಟಾವು ಇದರೆ ನಮ್ಮ ಫನಶ್ರೀ ಓಕೆ 2018 ಅಲ್ಲಿ ಚುನಾವಣ ಅಲ್ಲಿ ಯುರوباಜಿ ಬಂದರು ಪ್ರಚಾರಗೆ ಯಾರೀರಿ ಯಾರ ಟೆಂಟ್ ಟೂರ್ ಇಲ್ಲಿ ಐದನೂರು ಜನ ಆಯ್ತು ನಮ್ಗೊಳ್ಳಿ ಮೂವತ್ತು ಸಾವಿರ ಜನ ಾಗಿ ಮಹಿಳಾ ಆಯೋಗದ ಮೊರೆ ಹೋದ ಯುವತಿ ನ್ಯಾಯ ಸಿಗದಿದ್ದರೆ ಸಾವಿಗೆ ಶರಣಾಗುವೆ ಎನ್ನುತ್ತಿದ್ದಾಳೆ ಸಂತ್ರಸ್ತೆ ಆದರೆ ಸಂತ್ರಸ್ತ ಯುವತಿ ಹೇಳುವುದೇ ಬೇರೆ ನನಗೆ ಮಾಜಿ ಸಂಸದ ಭಗವಂತ ಕೂಬಾ ಯಾರು ಅನ್ನೋದೇ ಗೊತ್ತಿಲ್ಲ ಯಾವ ರಾಜಕಾರಣಿಗಳು ಸಹ ನನ್ನನ್ನ ಸಂಪರ್ಕ ಮಾಡಿಲ್ಲ ನಿಶ್ಚಿತಾರ್ಥ ಆದ ಬಳಿಕ ಮದುವೆಯಾಗುವುದು ಪಕ್ಕಾ ಅಲ್ವಾ ಹೀಗಾಗಿ ಲೈಂಗಿಕ ಸಂಬಂಧ ಬೆಳೆಸೋಣ ಅಂತ ಆತ ಒತ್ತಾಯ ಮಾಡಿದ್ದ ನಾನು ಆಗ್ತಾರೆ ಅಂತ ನಂಬಿ ನಾನು ಲೈಂಗಿಕ ಸಂಪರ್ಕ ಬೆಳೆಸಲು ಒಪ್ಪಿಗೆ ನೀಡಿದ್ದೆ ಆದ್ರೆ ಶಾಸಕರ ಮಗ ನನ್ನ ನಂಬಿಕೆಗೆ ದ್ರೋಹ ಬಗದಿದ್ದಾನೆ ನನಗೆ ಆಗಿರೋ ಅನ್ಯಾಯ ಬೇರೆಯವರಿಗೆ ಆಗ್ಬಾರದು ಬೀದರ್ ಪೊಲೀಸರು ನ್ಯಾಯ ಕೊಡಿಸು ನಂಬಿಕೆ ನನಗಿದೆ ಅಂತ ಯುವತಿ ಅಲವತ್ತು ಕೊಳುತ್ತಿದ್ದಾಳೆ हम हमें पुलिस प्रोटेक्शन दे कुछ भी करें क्योंकि वो उन लोगों ने हमें बहुत डरा के रखा हुआ है और मुझे न्याय चाहिए जो मेरे साथ हुआ है वो आगे किसी लड़कियों तो के साथ ना हो मैं अभी इसीलिए न्याय मांगने आई हूँ तो प्लीज़ मुझे आप सब लोग सपोर्ट करें और मुझे न्याय दें प्लीज़ आप सब लोग मुझे न्याय देने के लिए ये करना और मुझे सपोर्ट करना ಶಾಸಕರ ಪುತ್ರನ ವಿರುದ್ಧ ದಾಖಲಾಗಿದೆ ಅತ್ಯಾಚಾರದ ಕೇಸ್ ಸಂತ್ರಸ್ತೆ ಕುಟುಂಬದ ವಿರುದ್ಧ ಶಾಸಕರ ಆಪ್ತನ ಕೌಂಟರ್ ಕೇಸ್ ಬೀದರ್ ಜಿಲ್ಲಾ ಪೊಲೀಸರು ತಮ್ಮ ದೂರು ಸ್ವೀಕರಿಸ್ತಿಲ್ಲ ನನಗೆ ನ್ಯಾಯ ಕೊಡಿಸಿ ಅಂತ ಸಂತ್ರಸ್ತೆ ರಾಜ್ಯ ಮಹಿಳಾ ಆಯೋಗದ ಮೊರೆ ಹೋಗಿದ್ದ ಯುವತಿಯ ದೂರು ಆಧರಿಸಿ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಬೀದರ್ ಎಸ್ಪಿಗೆ ಎಫ್ಐಆರ್ ದಾಖಲಿಸಲು ಸೂಚಿಸಿದ್ರು ಬೆಂಗಳೂರಿನಿಂದ ನೇರವಾಗಿ ಬೀದರ್ ಎಸ್ಪಿ ಕಚೇರಿಗೆ ತೆರಳಿದ ಮಹಿಳೆ ಪ್ರತೀಕ್ ಚೌಹಾಣ್ ವಿರುದ್ಧ ದೂರು ನೀಡಿದ್ಲು ಈ ದೂರನ್ನ ಆಧರಿಸಿ ಆರೋಪಿ ಪ್ರತೀಕ್ ಚೌಹಾಣ್ ವಿರುದ್ಧ ಅತ್ಯಾಚಾರದ ಕೇಸ್ ದಾಖಲಾಗಿದ್ದು ಶಾಸಕರ ಪುತ್ರನಿಗೆ ಬಂಧನದ ಭೀತಿ ಎದುರಾಗಿದೆ ಎಫ್ಐಆರ್ ದಾಖಲಾದ ಬಳಿಕ ಸಂತ್ರಸ್ತಿಗೆ ವೈದ್ಯಕೀಯ ಪರೀಕ್ಷೆ ಕೂಡ ನಡೆಸಲಾಗಿದೆ ಇದರ ನಡುವೆ ಪ್ರತೀಕ್ ತನ್ನ ಮೇಲೆ ಹಲ್ಲೆ ಮಾಡಿದ ಬಳಿಕ ಚಿಕಿತ್ಸೆ ಕೊಡಿಸಿದ್ದ ಇದಕ್ಕೆ ಒಂದು ವಿಡಿಯೋ ಇದೆ ಅಂತ ಯುವತಿ ವಿಡಿಯೋ ಹರಿಬಿಟ್ಟಿದ್ದಾಳೆ ಸಂತ್ರಸ್ತೆ ಹೀಗೆ ಶಾಸಕರ ಪುತ್ರನ ವಿರುದ್ಧ ಎಫ್ಐಆರ್ ದಾಖಲಿಸುತ್ತಿದ್ದಂತೆ ಪ್ರಭು ಚೌಹಾಣ್ ಆಪ್ತಾ ಸಂತ್ರಸ್ತೆ ಕುಟುಂಬದ ವಿರುದ್ಧ ಕೌಂಟರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸಂತ್ರಸ್ತೆ ಕುಟುಂಬಸ್ಥರು ಏಕಾಏಕಿ ಶಾಸಕರ ನಿವಾಸಕ್ಕೆ ನುಗ್ಗಿ ಹಲ್ಲೆಗೆ ಯತ್ನಿಸಿದ್ದಾರೆ ಸುಮಾರು ಮೂವತ್ತು ಜನ ಏಕಾಏಕಿ ಎಂಟ್ರಿ ಕೊಟ್ಟು ಗಲಾಟೆ ಎಬ್ಬಿಸಲು ಪ್ರಯತ್ನಿಸಿದ್ರು ಈ ವೇಳೆ ಚೂಪಾದ ಆಯುಧಗಳನ್ನ ತಂದಿದ್ರು ಹಲ್ಲೆ ವೇಳೆ ಕೂದಲೆಳೆ ಅಂತರದಲ್ಲಿ ಶಾಸಕರಿಗೆ ಆಯುಧದಿಂದ ಬೀಳಬೇಕಿದ್ದ ಏಟು ತಪ್ಪಿದೆ ಒಂದು ವೇಳೆ ಶಾಸಕರಿಗೆ ಏಟು ಬಿದ್ದಿದ್ರೆ ಅವರ ಪ್ರಾಣವೇ ಹೋಗುತ್ತಿತ್ತು ಅಂತ ಪ್ರತಿ ದೂರು ನೀಡಿದ್ದಾರೆ ಶಾಸಕ ಪ್ರಭು ಚೌಹಾಣ್ ಹೇಳೋ ಪ್ರಕಾರ ಇದು ರಾಜಕೀಯ ಪ್ರೇರಿತ ಆರೋಪವಾಗಿದೆ ಮಾಜಿ ಸಂಸದ ಭಗವಂತ್ ಕುಬಾ ಇವರ ಹಿಂದಿನ ಮಾಸ್ಟರ್ ಮೈಂಡ್ ಅಂತ ಹೇಳ್ತಿದ್ದಾರೆ ಇದಕ್ಕೆ ಕೆಲವು ದಾಖಲೆಗಳನ್ನ ಕೂಡ ಕೊಟ್ಟಿದ್ದಾರೆ ಸಂತ್ರಸ್ತೆ ಬೇರೆಯವರ ಜೊತೆ ನಡೆಸಿರೋ ಚಾಟ್ ಹಿಸ್ಟ್ರಿ ಕೂಡ ಕೊಟ್ಟಿದ್ದಾರೆ ಅಲ್ಲದೆ ಮಹಿಳಾ ಆಯೋಗ ನೋಟಿಸ್ ನೀಡಿದ್ರೆ ದಾಖಲೆ ಸಮೇತ ಎಲ್ಲವನ್ನು ಆಯೋಗದ ಮುಂದೆ ಇಡ್ತೀವಿ ಅಂತ ಹೇಳಿದ್ದಾರೆ ಒಂದು ವೇಳೆ ಪ್ರಭು ಚೌಹಾಣ್ ಹೇಳ್ತಿರುವುದು ನಿಜವಾದ್ರೆ ಕಳೆದ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಶಾಸಕರು ಮಾಜಿ ಸಂಸದ ಭಗವಂತ್ ಕೂಬಾ ನಡುವಿನ ತಿಕ್ಕಾಟ ಕೌಟುಂಬಿಕ ವಿಚಾರ ಬಳಸಿ ಹೆಸರು ಹಾಳು ಮಾಡುವ ಮಟ್ಟಕ್ಕೆ ಬಂದು ನಿಂತಿದ್ದು ವಿಪರ್ಯಾಸವೇ ಸರಿ ಇದು ಶಾಸಕರ ಮಗನ ಕಥೆಯಾದ್ರೆ ಆತ ಮಹಾರಾಷ್ಟ್ರದಲ್ಲಿ ಪತಿಗೆ ಪತ್ನಿಯೇ ಚಟ್ಟ ಕಟ್ಟಿದ್ದಾಳೆ ಪತಿಗೆ ಮುಹೂರ್ತ ಇಟ್ಟ ಹೆಂಡತಿ ಗಂಡನ ಶವ ಹೂತಿಟ್ಟಿದ್ದು ಎಲ್ಲಿ ಗಂಡನ ಸಹೋದರರು ಬಂದಾಗ ಕಟ್ಟಿದ ಕಥೆ ಏನು ಕೊನೆಗೆ ಆ ಪತಿ ಎಲ್ಲಿ ಸಿಕ್ಕಿದ ಅನ್ನೋದನ್ನ ಹೇಳ್ತೀವಿ ಅದು